ಆದಿವಾಸಿ ಹೇರ್ ಆಯಿಲ್ ಫ್ರಾಡ್ ನಂಬಿ ಖರೀದಿಸಿದ ಜನರಿಗೆ ಮಕ್ಮಲ್ ಟೋಪಿ. ತಲೆ ಕೂದಲು ಬೆಳೆಯಲು ಶಾಶ್ವತ ಪರಿಹಾರ. ಇದನ್ನ ನಂಬಿ ದುಡ್ಡು ಕೊಟ್ರೆ ಹರೋಹರ. ಜನರಿಗೆ ಪಾಮೋಲಿನ್ ಎಣ್ಣೆ ನೀಡಿ ಯಾಮಾರಿಸ್ತಿದ್ದಾರೆ ದಗಲ್ಬಾಜಿಗಳು. ಎಲ್ಲ ಫೇಕ್ ಎಂಬ ವಿಡಿಯೋ ವೈರಲ್. ಹುಣಸೂರಿನಲ್ಲಿದೆ ಜನರನ್ನು ವಂಚಿಸುತ್ತಿರುವ ಖತರ್ನಾಕ್ ಟೀಮ್. ಕೊಬ್ಬರಿ ಎಣ್ಣೆಗೆ ಕಸ ಕಡ್ಡಿ ಮಿಕ್ಸ್. ಆದಿವಾಸಿ ಹೇರ್ ಆಯಿಲ್ ಕುರಿತು ಭಾರೀ ಮಾರ್ಕೆಟಿಂಗ್. ಸ್ಟುಡಿಯೋದಲ್ಲಿ ಫೋಟೋ ತೆಗೆಸಿ ಬಿಟ್ಟಿ ಪ್ರಚಾರ. 50 ರೂಪಾಯಿ ಪಾಮೋಲಿನ್ ಎಣ್ಣೆಗೆ 1,500 ಚಾರ್ಜ್. ರೊಚ್ಚಿಗೆದ್ದ ವ್ಯಕ್ತಿ ಬಿಚ್ಚಿಟ್ಟ ಆದಿವಾಸಿ ಎಣ್ಣೆಯ ಅಸಲಿ ಸತ್ಯ. ಮನುಷ್ಯನ ಅವಶ್ಯಕತೆ ನೋಡಿ ವಂಚನೆಗಳು ಹುಟ್ಟಿಕೊಳ್ತಿವೆ. ತಿನ್ನುವ ಆಹಾರದಿಂದ ಬಳಸುವ ಶ್ಯಾಂಪೂವರೆಗೂ ಎಲ್ಲವೂ ನಕಲಿ ಎಂಬ ಹತ್ತಾರು ಸುದ್ದಿಗಳು ನಿಮ್ಮನ್ನು ಎಚ್ಚರಿಸುತ್ತಿವೆ. ಆದರೆ ಮುಗ್ಧರು, ಆದಿವಾಸಿಗಳು, ಸಮಾಜದಿಂದ ಹೊರಗೆ ಬದುಕುತ್ತಿರುವ ಒಂದು ಬುಡಕಟ್ಟು, ಅನಕ್ಷರಸ್ಥರು ಎಂಬ ಮರುಕ ಪ್ರತಿಯೊಬ್ಬರಲ್ಲೂ ಇದೆ. ಇದೇ ವಾಸ್ತವ ಸತ್ಯ. ಆದರೆ ಇವರ ಹೆಸರಿಗಿರುವ ನಂಬಿಕೆಯನ್ನೇ ವ್ಯಾಪಾರವನ್ನಾಗಿ ಬದಲಾಯಿಸಿ ಜನರಿಗೆ ಹಗಲಲ್ಲೇ ಚಂದ್ರನನ್ನು ತೋರಿಸುವ ಹಾಗೆ ಯಾವುದೋ ಎಣ್ಣೆಗೆ ಆದಿವಾಸಿ ಎಂಬ ಹೆಸರಿಟ್ಟು ಭರ್ಜರಿ ಕಾಸು ಮಾಡ್ತಿದ್ದಾರೆ ಖತರ್ನಾಕ್ಗಳು. ನೀವು ಅಚ್ಚರಿ ಪಟ್ಟರೂ ಇದೇ ಸತ್ಯ. ಇದನ್ನ ಹೊರ ಜಗತ್ತಿಗೆ ತಿಳಿಸಲು ವ್ಯಕ್ತಿಯೋರ್ವ ಹುಣಸೂರು ನಗರ ಗ್ರಾಮೀಣ ಪ್ರದೇಶವನ್ನೆಲ್ಲ ಸುತ್ತಿ ಈ ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ವಿಚಾರಿಸಿದ್ರೆ ಸಿಕ್ಕ ಉತ್ತರ ಒಂದೇ, ಇದು ಫೇಕ್. ಹೌದು, ಈ ಜನರ ಮಾತು ನಿಜ ಎಂದು ಮನಗಂಡು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮಾಡಿದ್ದಾನೆ. ಈಗ ಆ ವಿಡಿಯೋ ಭಾರಿ ಸದ್ದು ಮಾಡ್ತಿದ್ದು, ಮಾರ್ಕೆಟಿಂಗ್ ವಿಡಿಯೋ ನಂಬಿ ಆದಿವಾಸಿ ಎಣ್ಣೆ ಕೊಂಡ ಗ್ರಾಹಕ ಯಾಮಾರಿದ್ದಾನೆ. ಆದಿವಾಸಿ ಹೇರ್ ಆಯಿಲ್ ಪತ್ರಿಕೆ, social media, TV channel, bus ಮೇಲಿನ ಸ್ಟಿಕ್ಕರ್. ಅಬ್ಬಬ್ಬ, ಇವರು ಮಾಡುತ್ತಿರುವ ಮಾರ್ಕೆಟಿಂಗ್ ಬಹುಶಃ ದೊಡ್ಡ ದೊಡ್ಡ ಕಂಪನಿಗಳು ಮಾಡಿರ್ಲಿಕ್ಕಿಲ್ಲ ಅಷ್ಟೊಂದು ಪ್ರಚಾರ. ಇವರ ಸಂದರ್ಶನಗಳಿಗೆ ಖ್ಯಾತ ಯೂಟ್ಯೂಬರ್ಗಳು ಇವರ ಸ್ಥಳಕ್ಕೆ ತೆರಳಿದ್ದುಂಟು. ಇವರ ತಲೆ ಕೂದಲನ್ನ ನೋಡಿ ಅಸೂಯೆ ಪಡೆದ ಮಹಿಳೆಯರಿಲ್ಲ. ಕೂದಲು ಉದುರುವಿಕೆ, ಹೊಸ ಕೂದಲು ಬರದಿದ್ದಲ್ಲಿ ನಿಮ್ಮ ಹಣ ವಾಪಸ್ ಎಂಬ ಚಾಲೆಂಜ್ ಮಾಡಿರೋದನ್ನ ನೋಡಿ ಬಹುತೇಕರು ಇವರು ನೀಡುವ ಹೇರ್ ಆಯಿಲ್ನಿಂದ 100% ರಿಸಲ್ಟ್ ಎಂದು ಆಸೆ ಪಟ್ಟು ಆದಿವಾಸಿ ಹೇರ್ ಆಯಿಲ್ ಖರೀದಿಸಿ ಯಾವ ರಿಸಲ್ಟು ಬರದೆ ಹಣ ವಾಪಸ್ ಕೇಳಲು ಸಾಕ್ಷಿಯೂ ಇಲ್ಲದೆ ಸುಮ್ಮನಾಗಿದ್ದಾರೆ.
ಯಾಕೆ ಚಲ್ತಿದ್ದೀನಿ ಅನ್ಕೊಂಡ್ರ?
ಇದು ಎಲ್ಲ ಫೇಕ್. ಆದಿವಾಸಿ ಎಣ್ಣೆ ಎಲ್ಲ ಫೇಕ್. 500 ರೂಪಾಯಿಗೆ ಎರಡು ಸಿಗೋದು ಫೇಕ್, 1,500ಕ್ಕೆ ಒಂದು ಸಿಗೋದು ಫೇಕ್. 2 ದಿವಸ ಹುಣಸೂರಲ್ಲಿ ಓಡಾಡಿದ್ದೀನಿ, ಆಟೋದವ್ರಿಗೆ, ಅಲ್ಲಿ ಕೆಲಸ ಮಾಡೋರಿಗೆ, ಎಲ್ರಿಗೂ ವಿಚಾರಿಸಿದ್ದಕ್ಕೆ ಎಲ್ಲರೂ ಹೇಳಿದ್ದು ಏನಂದರೆ, ಹುಣಸೂರು ಜನ ಯಾರೂ ಅದನ್ನು ಬಳಸಲ್ಲ, ಪೂರ್ತಿ ಪಾಮ್ ಆಯಿಲ್ ಬಳಸ್ತಾರೆ. ಪಾಮ್ ಆಯಿಲ್ ಮತ್ತು ಕೊಬ್ಬರಿ ಎಣ್ಣೆಗೆ ಇರೋ ಬರೋ ಕಸ ಗಡಿನೆಲ್ಲ ಮಿಕ್ಸ್ ಮಾಡಿ ಈ ಎಣ್ಣೆ ತಯಾರಿಸ್ತಾರೆ. ಒಂದು ಸ್ಟುಡಿಯೋ ಇರುತ್ತೆ, ಅಲ್ಲಿ 50ಕ್ಕೂ ಹೆಚ್ಚು ಗಿಡಮೂಲಿಕೆ, ಯಾವ್ದು ಅವ್ರಿಗೆ ಹೆಸರೇ ಗೊತ್ತಿರಲ್ಲ, ಆ ಥರ ಗಿಡಮೂಲಿಕೆ ಇರುತ್ತೆ. ಆ 2,000 ರೂಪಾಯಿ ಬಾಡಿಗೆ ಆ ಸ್ಟುಡಿಯೋಗೆ, ಫೋಟೋ ಶೂಟ್ ಮಾಡಿ ಹೋಗ್ತಾ ಇರಿ. 1 ರೂಪಾಯಿದು ಪ್ರಯೋಜನ ಇಲ್ಲ. 50 ರೂಪಾಯಿ ಪಾಮ್ ಆಯಿಲ್ನ ಅವರು ನಿಮಗೆ 1,500ಕ್ಕೆ ಕೊಡ್ತಾರೆ. ಇಲ್ಲಾಂದರೆ ಸುಮ್ಮನೆ ಫರಾ ಖಾನ್ಗೆ 30 ಲಕ್ಷ ಮತ್ತು ಡಾಲಿ ಚಾಯ್ವಾಲಾಗೆ 7 ಲಕ್ಷ ಕೊಟ್ಟು ಕರ್ಸ್ಕೋಬೋದಾ ಹೇಳಿ? ನೀವೆಲ್ಲರೂ ಒಂದು ಕೆಲಸ ಮಾಡಿ, ಎಣ್ಣೆ ತರಿಸಿ, CFTRI ಕಳಿಸಿ, ಇನ್ಸ್ಪೆಕ್ಷನ್ ಮಾಡಿಸಿ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಇದ್ರ ತನಿಖೆ ಮಾಡಿ ಮತ್ತು ಮೋಸ ಮಾತ್ರ ಹೋಗಬೇಡಿ.
ಯಾರು ಆದಿವಾಸಿ ಹೇರ್ ಆಯಿಲ್ ಖರೀದಿಸಬೇಡಿ, ಇದು ಪಕ್ಕಾ ಫೇಕ್, ಇದರಲ್ಲಿ ಯಾವುದೇ ಗಿಡಮೂಲಿಕೆಗಳಿಲ್ಲ, ಎಲ್ಲವೂ ಪ್ರೀ ಪ್ಲಾನ್ ಸೆಟಪ್ ಎಂದು ಸತ್ಯ ಹೊರಹಾಕಿದ್ದಾರೆ. ಕಾಡಿನಲ್ಲಿ ಬಿದ್ದಿರುವ ಕಸ ಕಡ್ಡಿಯನ್ನು ತಂದು ಕೊಬ್ಬರಿ ಎಣ್ಣೆ, ಪಾಮೋಲಿನ್ ಎಣ್ಣೆಗೆ ಮಿಕ್ಸ್ ಮಾಡಿದ್ದಾರೆ. ಅದನ್ನು ವಿಡಿಯೋ ಮಾಡಿ ಎಡಿಟಿಂಗ್ ಮೂಲಕ ಭಾರಿ ಪ್ರಚಾರ ಪಡೆದಿದ್ದ ಆದಿವಾಸಿ ಎಣ್ಣೆ ಕೆಲಸಕ್ಕೆ ಬಾರದಂತಾಗಿದೆ. ಅಸಲಿಗೆ ಅವರು ಮಿಕ್ಸ್ ಮಾಡುವ ವಸ್ತುಗಳ ಹೆಸರೇನು, ಎಲ್ಲಿ ಸಿಗುತ್ತವೆ, ಅವುಗಳ ಉಪಯೋಗವೇನು ಎಂಬ ಮಾಹಿತಿ ಸ್ವತಃ ಅವರಿಗೆ ಗೊತ್ತಿರೋದಿಲ್ಲ ಎಂಬ ನಗ್ನ ಸತ್ಯಗಳು ಬಟಾಬಯಲಾಗಿವೆ. ಇದನ್ನು ವ್ಯಕ್ತಿಯೋರ್ವ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದು, ಇದನ್ನು ಟೆಸ್ಟ್ ಮಾಡಿ ಚೆಕ್ ಮಾಡಿದ್ರಷ್ಟೇ ನಿಜ ಗೊತ್ತಾಗಬೇಕಿದೆ ಎಂದಿದ್ದಾರೆ. ಒಟ್ಟಿನಲ್ಲಿ ಆದಿವಾಸಿ ಹೇರ್ ಆಯಿಲ್ ಬಳಸುತ್ತಿರುವವರು ಮತ್ತು ಬಳಸಲು ಆಸೆ ಪಡ್ತಿರೋರು ಒಮ್ಮೆ ಪರೀಕ್ಷಿಸಿ ನಂತರ ಆಯ್ಕೆ ಮಾಡಿಕೊಳ್ಳಿ ಎಂಬುದು ವಿಡಿಯೋದಲ್ಲಿನ ವ್ಯಕ್ತಿಯ ಅಭಿಪ್ರಾಯ.